ಬೆಳ್ಳಂಬೆಳಗ್ಗೆ ಬೀದರ್‌ನಲ್ಲಿ ಗುಂಡಿನ ಸದ್ದು, ತಪ್ಪಿಸಿಕೊಳ್ಳಲು ಯತ್ನಿಸಿದ ದರೋಡೆಕೋರನ ಮೇಲೆ ಫೈರಿಂಗ್. ಬೀದರ್ ತಾಲೂಕಿನ ಹೊನ್ನಿಕೇರಿ ರಿಸರ್ವ್ ಫಾರೆಸ್ಟ್ ಏರಿಯಾದಲ್ಲಿ ಅಡಗಿ ಕುಳಿತಿದ್ದ ಆರೋಪಿ ಕರ್ತಾರ್ ಸಿಂಗ್.
ಗಾಂಧಿಗಂಜ್ ಲಿಮಿಟ್ಸ್ಗೆ ಬರುವಂಥ ಓಲ್ಡ್ ಆದರ್ಶ್ ಕಾಲೋನಿಯಲ್ಲಿ ಬೆಳ್ಳಂಬೆಳಗ್ಗೆ 3:30ಗೆ ಒಂದು ರಾಬರಿ ಆಗಿರುತ್ತದೆ. ಸುಮಾರು ನಾಲ್ಕು ಜನರು ಮನೆಗೆ ನುಗ್ಗಿ ಏರ್ ಪಿಸ್ಟಲ್ ತೋರಿಸಿ, ಮಚ್ಚು, ಚಾಕು ತೋರಿಸಿ, ಇಬ್ಬರು ಹೆಣ್ಮಕ್ಕಳಿಗೆ ಹೆದರಿಸಿ ಅವರನ್ನು ಒಂದು ರೂಮಲ್ಲಿ ಕೂಡಿ ಹಾಕಿ ರಾಬರಿ ಮಾಡಿದ್ದಾರೆ. ಸುಮಾರು 280 ಗ್ರಾಮ್ಗಳ ಗೋಲ್ಡನ್ನು ಲೂಟಿ ಮಾಡಿಕೊಂಡು ಹೋಗಿದ್ದಾರೆ ಅಂತ ಮಾಹಿತಿ ನಮಗೆ ಬರುತ್ತೆ. ಬಂದ ತಕ್ಷಣ ಹಿರಿಯ ಅಧಿಕಾರಿಗಳು, ನಾನು ಮತ್ತು ನಮ್ಮ ಕ್ರೈಮ್ ಸ್ಟಾಫ್, ನಮ್ಮ ಎವಿಡೆನ್ಸ್ ಟೀಮ್ ಎಲ್ಲ ಕೂಡ ಹೋಗಿ ಸೀನ್ ಆಫ್ ಕ್ರೈಮನ್ನು ಪರಿಶೀಲಿಸಿದಾಗ ಅಲ್ಲಿ ನಮಗೊಂದು ಮಹತ್ವದ ಕ್ಲೂ ಸಿಕ್ಕಿರುತ್ತೆ. ಆ ಕ್ಲೂ ಮೇರೆಗೆ ನಾವು ಆ ಆರೋಪಿಗಳಿಗೆ ಬೆನ್ನತ್ತಿಕೊಂಡು ಲಾತೂರ್ ಡಿಸ್ಟ್ರಿಕ್ಟ್ಗೆ ಹೋಗ್ತೀವಿ. ಅಕ್ಷಯ್ ಅನ್ನುವ ಒಬ್ಬ ಆರೋಪಿ ಪುಣೆ ಸೇರಿದ್ದವನು. ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾನನ್ನುವ ಖಚಿತ ಮಾಹಿತಿ ಮೇರೆಗೆ ಲೋಕಲ್ ಪೊಲೀಸರ ಸಹಾಯದಿಂದ ನಮ್ಮ ಇನ್ಸ್ಪೆಕ್ಟರ್ ಹೋಗಿ ಆ ವ್ಯಕ್ತಿಯನ್ನು 30ನೇ ತಾರೀಕು, ಅಂದರೆ ಕೃತ್ಯ ನಡೆದ 4 ದಿನದಲ್ಲಿ ಆ ವ್ಯಕ್ತಿಯನ್ನು ದಸ್ತಗಿರಿ ಮಾಡ್ತಾರೆ. ಆಮೇಲೆ ನಿನ್ನೆ ನಾವು ಕೋರ್ಟಿಗೆ ಹಾಜರುಪಡಿಸಿದ್ದೇವೆ. ಆ ವ್ಯಕ್ತಿ ಕಡೆಯಿಂದ ಸ್ಟೇಟ್ಮೆಂಟ್ ಪಡೆದಿದ್ದಾಗ ತನ್ನೊಟ್ಟಿಗೆ ಕೃತ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಅವರ ಹೆಸರುಗಳು, ಅವರ ವಿಳಾಸ, ಅವರ ಅಡ್ರೆಸ್ಸು, ಫೋನ್ ನಂಬರ್ಸ್ ಎಲ್ಲ ನಮಗೆ ಕೊಡ್ತಾರೆ. ಲೊಕೇಶನ್ ಹಾಕೊಂಡು ಹೋದಾಗ ನಮ್ಮ ಇಲ್ಲೇ ಹೊನ್ನಿಕೇರಿ ಕ್ರಾಸ್ ಕಡೆ ಒಂದು ಫಾರೆಸ್ಟಲ್ಲಿ ಅಡಗಿದ್ದಾರೆ ಅಂತ ನಮಗೆ ಗೊತ್ತಿರುತ್ತದೆ. ಅವರನ್ನು ಹಿಡಿಬೇಕಂತ ನಮ್ಮ ಇನ್ಸ್ಪೆಕ್ಟರು, ಇಬ್ಬರು ಇನ್ಸ್ಪೆಕ್ಟರ್ಸು ವಿತ್ ಕ್ರೈಮ್ ಸ್ಟಾಫ್ ಹೋದಾಗ ಆ ಇಬ್ಬರು ಆರೋಪಿಗಳಲ್ಲಿ ಕರ್ತಾರ್ ಸಿಂಗ್ ಅಂತ ಒಬ್ಬ ಆರೋಪಿ ತುಂಬ ಅಗ್ರೆಸಿವ್ ಆಗಿ ನಮ್ಮ ಕ್ರೈಮ್ ಸ್ಟಾಫ್ ಮೇಲೆ ಚಾಕುನಿಂದ ಹಲ್ಲೆ ಮಾಡಿರ್ತಾನೆ. ಚೆಸ್ಟ್ ಮೇಲೆ ಸ್ವಲ್ಪ ಡೀಪ್ ಗಾಯವಾಗಿರ್ತದೆ. ನಮ್ಮ ಇನ್ಸ್ಪೆಕ್ಟರ್ ಎಚ್ಚೆತ್ತುಕೊಂಡು ಆ ವ್ಯಕ್ತಿಗೆ ವಾರ್ನಿಂಗ್ ಕೊಟ್ಟು ಒಂದ್ಸತಿ ಗಾಳಿಯಲ್ಲಿ ಫೈರಿಂಗ್ ಮಾಡಿದ್ರು ಸಹ ಆ ವ್ಯಕ್ತಿ ಸ್ಟಿಲ್ ದಾಳಿ ಮಾಡಬೇಕಂತ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಇನ್ಸ್ಪೆಕ್ಟರ್ ಆ ವ್ಯಕ್ತಿಯ ಕಾಲ್ ಮೇಲೆ ಫೈರಿಂಗ್ ಮಾಡಿ ತದನಂತರ ಆ ವ್ಯಕ್ತಿಯನ್ನು ವಶಕ್ಕೆ ಪಡೆದಿರ್ತಾನೆ. ಆ ಅಕ್ಯೂಸ್ಡನ್ನು ಹಾಗೂ ನಮ್ಮ ಸ್ಟಾಫನ್ನು ಇಬ್ಬರನ್ನ ಬ್ರಿಮ್ಸ್ ಹಾಸ್ಪಿಟಲ್ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿಸ್ತಾರೆ. ಎರಡನೇ ಆರೋಪಿ ಜಗಜೀತ್ ಮಾತ್ರ ಅಲ್ಲಿಂದ ಓಡಿ ಹೋಗ್ತಾನೆ. ನಮ್ಮ inspector plus crime staff plus DYSP ಶೋಧ ಕಾರ್ಯಾಚರಣೆಯನ್ನು ಮುಂದುವರಿಸಿ ವಿತಿನ್ 2 ಅವರ್ಸ್ ಮತ್ತೆ ಅದೇ ಫಾರೆಸ್ಟಲ್ಲಿ ಜಗಜೀತ್ ಅನ್ನೋ ಈ ದರೋಡೆ, ಈ ರಾಬರಿಯಲ್ಲಿ ಭಾಗಿಯಾಗಿದ್ದ ನಾಲ್ಕು ಜನರಲ್ಲಿ ಈಗಾಗಲೇ ಮೂರು ಜನರನ್ನು ನಾವು ವಶಕ್ಕೆ ಪಡೆದಿದ್ದೇವೆ. ಅದೇ ರೀತಿ ಈ ಗೋಲ್ಡನ್ನು ರಿಸೀವ್ ಮಾಡಿಕೊಂಡು ಅಲ್ಲಿ ಮಾರಿ ದುಡ್ಡು ಪಡೆದು ಆ ದುಡ್ಡನ್ನು ಎಲ್ಲರ ಮಧ್ಯ ಹಂಚಿಕೆ ಮಾಡಿದ್ದವನು ಕೂಡ ವಶಕ್ಕೆ ಪಡೆದಿದ್ದೇವೆ. ಅಕ್ಷಯ್ ಕಡೆಯಿಂದ ಸ್ವಲ್ಪ ಮಟ್ಟದಲ್ಲಿ ಗೋಲ್ಡನ್ನು ನಾವು ಈಗಾಗಲೇ ರಿಕವರಿ ಮಾಡಿದ್ದೇವೆ. ಈ ಆರೋಪಿಗಳನ್ನು ಇವತ್ತು ಬೆಳಗ್ಗೆ ನಾವು ದಸ್ತಗಿರಿ ಮಾಡಿದ್ದೇವೆ. ಇನ್ನೂ ತನಿಖೆ ಮುಂದುವರಿಸಬೇಕಾಗಿದೆ. ಅವರ ಕಡೆಯಿಂದ ಮಾಹಿತಿ ಪಡೆದು ಮಿಕ್ಕಿದ ಗೋಲ್ಡನ್ನು ಕೂಡ ನಾವು ಸಂಪೂರ್ಣವಾಗಿ ರಿಕವರಿ ಮಾಡಿ ಸಂತ್ರಸ್ತರಿಗೆ ನಾವು ಒಪ್ಪಿಸ್ತೇವೆ.
ಸರ್, ಒಟ್ಟಾರೆ ಗೋಲ್ಡ್ ಎಷ್ಟಿತ್ತು ಸರ್?
280 ಗ್ರಾಮ್ಸ್ ಅಂತ ಕಂಪ್ಲೇಂಟಲ್ಲಿದೆ.
ನೋಡೋಣ ಎಷ್ಟು ರಿಕವರಿ ಆಗ್ತದೆ. ಹಾಗೆ ಮಾಡಿದ ನಂತರ ನಾವು ಪ್ರೆಸ್ ಮೀಟ್ ಹಾಕ್ತೀವಿ.
ಈಗ ರಿಕವರಿ ಆಗಿದ್ದೆಷ್ಟು ಸರ್?
ಸದ್ಯ ಸ್ವಲ್ಪ ಮಟ್ಟದಲ್ಲಿ ಒಬ್ಬನೇ ಅಕ್ಷಯ್ ಕಡೆಯಿಂದ ಮಾತ್ರ ನಮಗೆ ರಿಕವರಿ ಆಗಿದೆ. ಇನ್ನು ನಾವು ಮಿಕ್ಕಿದ್ದ ನಾಲ್ಕು ಜನರ ಕಡೆಯಿಂದ ರಿಕವರಿ ಆಗಬೇಕಿದೆ.
ಸರ್, ಎಷ್ಟು ಗ್ರಾಮ್ ಅಂತ ರಿಕವರಿ?
280 ಗ್ರಾಮ್ಸಲ್ಲಿ ಇನ್ನೂ ಸ್ವಲ್ಪನೇ ರಿಕವರಿ ಆಗಿದೆ. ಮಿಕ್ಕಿದ್ದೆಲ್ಲ ರಿಕವರಿ ಮಾಡಿಕೊಡ್ತೇವೆ. ಈ ಇವರ ಕ್ರಿಮಿನಲ್ ರೆಕಾರ್ಡ್ ನೋಡಿದ್ದಾಗ ಕರ್ತಾರ್ ಸಿಂಗ್ ಸುಮಾರು 18 ರಾಬರಿ ಕೇಸ್ಗಳಲ್ಲಿ ಆರೋಪಿಯಾಗಿದ್ದಾನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಾರಾಷ್ಟ್ರ, ಬೀಡ್, ಪರಿಬನ್ ಡಿಸ್ಟ್ರಿಕ್ಟ್, ಪುಣೆ, ಉಸ್ಮಾನಾಬಾದ್, ಉದಗೀರ್, ಲಾತೂರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರಾಬರಿ ಮಾಡಿರ್ತಾನೆ. ನಮ್ಮಲ್ಲಿ 2016, ಅಂದರೆ ಆತನಿಗೆ 16 ವರ್ಷ ಇದ್ದಾಗಲೇ ನಮ್ಮಲ್ಲಿ ಒಂದು ಪಕ್ರಾಣ ಪೊಲೀಸ್ ಸ್ಟೇಷನ್ ಒಂದು ರಾಬರಿ ಮಾಡಿದ್ದಾನೆ.
ಕೆಳಕ್ಕೆ ಮಾಡ್ಕೊಂಡು.
So he's a habitual criminal, notorious robbery gang ಸೇರಿದ್ದವರು.
Sir, ಮೂಲತಃ ಎಲ್ಲಿನ ಅವನು ಸರ್ ಆರೋಪಿ?
ಇವರೆಲ್ಲರೂ ಪರ್ಲಿ, ಬೀಡ್ ಡಿಸ್ಟ್ರಿಕ್ಟ್ ಪರ್ಲಿ ಸಿಟಿಗೆ ಔಟ್ಸ್ಕರ್ಟ್ಸಲ್ಲಿ ಇರುವವರು ಇವರೆಲ್ಲರೂ. ಒಬ್ಬನು ಮಾತ್ರ, ಅಂದರೆ ಜಗಜೀತ್ ಮಾತ್ರ ನಮ್ಮ ಗಾಂಧಿಗಂಜ್ಗೆ ಅಳಿಯ ಆಗ್ತಾನೆ. ಗಾಂಧಿಗಂಜ್ ಅಂದರೆ ಬೀದರ್ ಅಳಿಯ ಆಗ್ತಾನೆ ಅಂತ ನಮಗೆ ಪ್ರಾಥಮಿಕ ಮಾಹಿತಿ ಇದೆ.
ಹ್ಞೂ.
Thank you.
Maharashtra ರಾಜ್ಯದ ಬೀಡ್ ಮೂಲದ ಕರ್ತಾರ್ ಸಿಂಗ್ನ ಕಾಲಿಗೆ ಗುಂಡು ಹಾರಿಸಿ ದರೋಡೆಕೋರರ ಬಂಧನ. ಬೀದರ್ ತಾಲೂಕಿನ ಹೊನ್ನಿಕೇರಿ ಬಳಿ ಕಾಲಿಗೆ ಶೂಟ್ ಮಾಡಿ ದರೋಡೆಕೋರರ ಬಂಧನ. ಆತ್ಮರಕ್ಷಣೆಗಾಗಿ ಬೀದರ್ ಗ್ರಾಮೀಣ ಪೊಲೀಸ್ ಸಿಪಿಐ ಜಿಎಸ್ ಬಿರಾದರ್ ಅವರಿಂದ ಆರೋಪಿ ಕಾಲಿಗೆ ಗುಂಡೇಟು. ಮೂರು ಸುತ್ತು ಫೈರಿಂಗ್ ಮಾಡಿ ಆರೋಪಿಗೆ ಗುಂಡೇಟಿನ ರುಚಿ ತೋರಿಸಿದ ಪೊಲೀಸರು. ಮಾರಕಾಸ್ತ್ರ ತೋರಿಸಿ 280 ಗ್ರಾಂ ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದ ಆರೋಪಿಗಳು. ನಾಲ್ಕು ಜನ ಸೇರಿಕೊಂಡು ಮನೆ ದರೋಡೆ, ಮೂರು ಜನರ ಬಂಧನ. ರೋಹನ್ ಮನೋಹರ್, C9 Kannada, Bidar.